ನಮಸ್ಕಾರ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಜಾನುವಾರು ಮೈ ತೊಳೆಯಲು ಹೋಗಿ ಕೆರೆಯಲ್ಲಿ ಮುಳುಗಿ ಬಾಲಕ ಸಾವನ್ನಪ್ಪಿರುವ ಘಟನೆ ಬೆಳಗಾವಿ ತಾಲೂಕಿನ ವಂಟಮೂರಿ ಗ್ರಾಮದಲ್ಲಿ ನಡೆದಿದೆ. ಇಂದು ಬೆಳಗ್ಗೆ ಎಮ್ಮೆ ತೊಳೆಯಲು ಬಾಲಕ ಕೆರೆಗೆ ಹೋಗಿದ್ದ ಎನ್ನಲಾಗಿದೆ. ಹದಿನೇಳು ವರ್ಷದ ನಾಗರಾಜ್ ವನ್ನೂರ್ ಮೃತ ದುರ್ದೈವಿಯಾಗಿದ್ದು, ಆಯ ತಪ್ಪಿ ನಾಗರಾಜ್ ಕೆರೆಗೆ ಬಿದ್ದು ಸಾವನ್ನಪ್ಪಿರುವ ಶಂಕೆಯನ್ನ ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಸದ್ಯ ಮೃತದೇಹವನ್ನು ಸಹ ಅಗ್ನಿಶಾಮಕ ದಳ ಹಾಗೂ ಸ್ಥಳೀಯರ ಸಹಾಯದಿಂದ ಹೊರತೆಗೆಯಲಾಗಿದ್ದು, ಮೃತದೇಹವನ್ನ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಬಾಲಕನ ಸಾವಿನ ಸುದ್ದಿ ಕೇಳಿ ಸ್ಥಳದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಘಟನೆಯ ಕಾಕತಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದ್ದು, ಸ್ಥಳಕ್ಕೆ ಕಾಕತಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಏನಾಗಿತ್ತು ಸರ್? ಏನಾಗಿತ್ತು?
ಸರ, ಮುಂಜಾನೆ ಎದ್ದ ನಮ್ಮ ತಮ್ಮನ ಮಗ ರೀ, ನಾ ನಾಗರಾಜ ಹನುಮಂತ ಹೊನ್ನೂರಿ ರೀ. ಹೊಳ್ಳಿ ಕೆರೆಗೆ ಕೆರೆಗೆ ತತ್ತ ಮೇ ತಳಕ್ಕೆ ಹೋಗಿದ್ರಿ. ಅಲ್ಲಿ ದಂಡ್ಯಾನೆ ತತ್ತ ಮೇ ತಳ ಎಷ್ಟು ಬರ್ತಾರೆ ಐಕಿಲ್ಲ ನಮ್ಗೆ. ದಂಡ್ಯಾನೆ ತತ್ತ ಮೇ ತೊಳಕ್ಕೆ ತೊಳ್ಯಾತಿದ್ರು. ಅವು ಕಾಲು ಜಾರಿ ಕೆರ್ಯಾ ಮುನಿದ ಸರ. ಎಷ್ಟು ಎಷ್ಟು ಬರ್ತಾರೆ ಐಕಿಲ್ಲ ನಮ್ಗೆ ಸರ.
ಹೆಂಗೆ ಗೊತ್ತ ಸರ್ ನಿಮಗೆ?
ಹುಡುಗರ ದೂರ ಮಾಡಿದ್ರೆ ಕರೆ ಕರೆ ಮಾಡಿದರು. ಹುಡುಗ ಒಬ್ಬ ಕಿರಿಯ ಮನಿದಾನ, ಎಲ್ಲರೂ ಓಡಿದ್ರು ಸರ. ಎಲ್ಲರೂ ಒಂದು ಹತ್ತು ನಿಮಿಷ ಎಲ್ಲ ಹುಡುಕ್ಯಾಡಿ ಕ್ಯಾಶ ತೊಗೊಂಬಂದು ಸರ.
ಶಾಲಿ ಕಾಲೇಜಿಗೇನು ಹೋಗ್ತಾರೆ?
ಸಾಲಿ ಸರ್ ಕಾಲೇಜ್ ಹೋಗಿದ್ದು ಸರ್, ಇಲ್ಲ ನಮ್ಮ ಊರಾಗಿತ್ತು. ಹತ್ತನೇ ಮುಗಿಸಿ ಈಗ ಸ ಬಿಟ್ಟು ಸರ. ಹೊಲ ಮನೆ ಮಾಡ್ತಾರೆ ಸರ್.
ಸರ್, ಏನು ಇಷ್ಟು ಬೆಳಿಗ್ಗೆ ಆಗೈತೆ?
ಬೆಳಿಗ್ಗೆ ಬೆಳಿಗ್ಗೆ ಸರ್, ಬೆಳಿಗ್ಗೆ ಬೆಳಿಗ್ಗೆ ಎಂಟು ಗಂಟೆ ಅಂದ್ರೆ ಹೋಯ್ದಾನೆ, ಏಳುವರೆ ಎಂಟು ಗಂಟೆ ಹೋಯ್ದ ಸರ್. ಹತ್ತು ಮಿತ್ರ ಕೆರೆ ಆಳೆ ಸರ್ ಆಯ್ತು ಸರ್, ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಕೆರೆ ಆಳ ಐತೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ ಗೊತ್ತು.
ಕಾಲು ಜಾರಿ ಬಿದ್ದು ಬಿಡ್ಯಾರ ಸರ್.
ಏನರ
ದಂಡನೆ ತುಳಿ ತುಳಿದ್ನ ಕಾಲು ಜಾರಿ ಬಿದ್ದು ಬಿಡ್ಯಾರ ಸರ್.
ಏನರ ಬೇರೆ ಸಂಶಯ ಇದೆ ಏನು?
ಇಲ್ಲ ಸರ್, ಏನು ಬೇರೆ ಸಮಸ್ಯೆ ಇಲ್ಲ ಇಲ್ಲ ಸರ್. ನಮ್ಮ ಹುಡುಗರನ್ನ ಇದ್ದರು ಮೂರು, ಒಬ್ಬ ಎರಡು ಹುಡುಗ ಸಣ್ಣ ಹೋದ್ರಿ, ಇವ ಒಬ್ಬ ಹುಡುಗ ದೊಡ್ಡವ್ರಿ. ಹಾಂ, ಅದು ಇವಂದ್ರಿ ಹದಿನಾರು ಮುಗಿದು ಹದಿನೇಳು ಚಲೋ ಐತೆ ಸರ್. ಹಾಂ,
ಏನು ಸರ್, ಒಬ್ಬ ಮಗನೇ ಸರ್?
ಮೂರು ಮಂದಿ ಮಕ್ಕಳು ಸರ್ ಅವ್ರು. ಮೂರು ಮೂರು ಗಂಟೆ ಒಂದು ಹೆಣ್ಣು ಹುಡುಗಿ ರೀ. ಒಬ್ಬ ಒಬ್ಬ ಈ ಮೂ ಎರಡನೇ ಮೂರನೇದಾವ ರೀ, ಎರಡನೇದವ್ರಿ ನಮ್ಮ ತಮ್ಮನ ಮಗ ರೀ.
ಈಗ ಯಾರು ಅಧಿಕಾರಿಗಳು ಭೇಟಿ ಕೊಟ್ಟಿದ್ರು?
ಎಲ್ಲ ಭೇಟಿ ಕಳಿಸಿ ಪೊಲೀಸ್ ಸ್ಟೇಷನ್ಗೆ ಭೇಟಿ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಭೇಟಿ ತಹಸೀಲ್ದಾರ್ ಬಂದಾರ, ತಾಲೂಕು ಪಂಚಾಯತ್ ಯು ಸರ್ ಬಂದಾರ, ಎಲ್ಲ ಬಂದು ಭೇಟಿ ಕೊಟ್ಟಿದ್ದಾರೆ.
ಬಂದಾರ ತಹಸೀಲ್ದಾರ್ ಅವರು, ತಾಲೂಕ್ ಪಂಚಾಯತಿ ಸರ್.
ಮತ್ತು ಈ ಎಫ್ I ಬರ್ಕೊಂಡು ಇದು ಮಾಡ್ತಾರೆ.
ಪರಿಹಾರ ಏನರ ಕೊಡ್ತೇನೆ ಅಂತ.
ನೋಡ್ಬೇಕು ಸರ್, ಏನು ಮಾಡ್ತಾ ಇದ್ದಾರೆ ನೋಡಿ ಏನಾಯ್ತು.
ಒಂದು ಎತ್ತ ಮೈ ತೊಳೆಯೋದೇ ಆಗೈತೆ.
ಎತ್ತ ಮೇತ ಕಾಲು ಜಾರಿ ಬಿದ್ದ ಸರ್. ಎಷ್ಟು ಬರ್ತಾರೆ ಕೆಲವು. ನಮ್ಮ ಹೆಸರು ಶಿವಪ್ಪರಾಯಪ್ಪ ಹೊನ್ನೂರಿ ಸರ್.